ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತೀಯ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆ ಏನಿದೆ ಅದರ ಸಲುವಾಗಿ ನಮ್ಮ ಝೋನಲ್ ರಿಟರ್ನಿಂಗ್ ಆಫೀಸರ್ ಅಂದ್ರೆ ವಲಯ ನಮ್ಮ ಚುನಾವಣಾ ಅಧಿಕಾರಿಗಳು ನಮ್ಮ ಕೋಲಾರ ಜಿಲ್ಲಾ ಪಕ್ಷದ ಕಚೇರಿಗೆ ಭೇಟಿ ನೀಡಿದ್ರು. ಉದ್ದೇಶ ಇಷ್ಟೇ, ಎರಡನೇ ತಾರೀಕುವರೆಗೂ ಅಸೆಂಬ್ಲಿ, ಸ್ಟೇಟು ಮತ್ತೆ ಬ್ಲಾಕ್ ಮತ್ತೆ ಡಿಸ್ಟ್ರಿಕ್ಟ್ ಕಮಿಟಿ ಚುನಾವಣೆ ನಡೆಯುತ್ತೆ. ಆ ಸಲುವಾಗಿ ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಏನು ಚುನಾವಣೆಯಲ್ಲಿ ಮೆಂಬರ್ಸ್ ಯಾರ ಸದಸ್ಯತ್ವ ಯಾರು ಪಡ್ಕೊಂಡಿರ್ತಾರೆ ಅವರೇ ಈ ರಾಜ್ಯ ಮಟ್ಟಕ್ಕೆ ಮತ್ತು ಜಿಲ್ಲಾ ಮಟ್ಟಕ್ಕೆ ಮತ್ತು ತಾಲೂಕು ಮಟ್ಟಕ್ಕೆ ಮತ್ತು ಬ್ಲಾಕ್ ಮಟ್ಟಕ್ಕೆ ವೋಟಿಂಗ್ ಪವರ್ ಇರ್ತದೆ, ಅವ್ರಿಗೆ ಮತದಾನದ ಹಕ್ಕಿರ್ತದೆ. ಮತದಾನ ಯಾರು ಮಾಡೋದಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿ, ಅವರೇ ಮಾಡಿ ಅವರೇ ವೋಟ್ ಹಾಕ್ಸ್ಕೊಳ್ಳೋದು. ಅಂದ್ರೆ ಹದಿನೈದು ಹದಿನೆಂಟು ವರ್ಷ ತುಂಬಿರ್ಬೇಕು, ಮೂವತ್ತೈದು ವರ್ಷ ಒಳಗಡೆ ಇರ್ಬೇಕು. ಮೂವತ್ತೈದು ವರ್ಷ ಒಳಗಡೆ ಮತದಾನ ಗುರುತಿನ ಚೀಟಿ ಏನ ವೋಟರ್ I D ಏನ್ ಹೇಳ್ತೀವಿ ಅದು ವೋಟರ್ I D compulsory ಅದರಲ್ಲಿ ಇರಬೇಕು. ಮತ್ತೆ ಐವತ್ತು ರೂಪಾಯಿ ಆನ್ಲೈನ್ ಪೇಮೆಂಟ್ ಮಾಡಿ ಅವರು ಸದಸ್ಯತ್ವ ಪಡ್ಕೊಂಡ್ರೆ ಅ- ಅದೇ ಕ್ಷಣದಲ್ಲಿ ಅವ್ರಿಗೆ ನಾ ಅಲ್ಲೇ ಬ್ಯಾಲೆಟ್ ಓಪನ್ ಆಗತ್ತೆ. ಅದೇ ಫೋನ್ ನಲ್ಲಿ ಒಂದು ಸೆಲ್ಫಿ ತೆಗೆದ್ರೆ ಅವ್ರದ್ದು ವೆರಿಫಿಕೇಶನ್ ಆಗತ್ತೆ. ವೆರಿಫಿಕೇಶನ್ ಆದ್ಮೇಲೆ ಅವ್ರ ಬ್ಯಾಲೆಟ್ ಪೇಪರ್ ಓಪನ್ ಆದ್ಮೇಲೆ ಅವ್ರ ರಾಜ್ಯ ಮಟ್ಟಕ್ಕೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟ್ ಹಾಕ್ಬೋದು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಒಂದು ಓಟ್ ಹಾಕ್ಬೋದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟ್ ಹಾಕ್ಬೋದು. ಮತ್ತೆ ಆ ಅಸೆಂಬ್ಲಿ ಅಂದ್ರೆ ತಾಲೂಕು ಅಧ್ಯಕ್ಷರಿಗೆ ಒಂದು ಓಟ್ ಹಾಕ್ಬೋದು, ಮತ್ತೆ ಬ್ಲಾಕ್ ಅಧ್ಯಕ್ಷರಿಗೂ ಒಂದು ಓಟ್ ಹಾಕ್ಬೋದು. ಒಂದು ಸದಸ್ಯತ್ವ ಏನಂದ್ರೆ ಆಕ್ಟಿವ್ ಏನು ಆಕ್ಟಿವ್ ಸದಸ್ಯನ ಏನಿರ್ತಾನೆ ಅವ್ನ್ ನಾಲ್ಕು ಓಟ್ ಹಾಕ್ಬೋದು. ಅದೇ ದಿಸೆಯಲ್ಲಿ ಇವತ್ತು ನಾವು ಯೂತ್ ಕಾಂಗ್ರೆಸ್ ಏನ್ ಚುನಾವಣಾ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯಲ್ಲಿ ಒಂದು ಭಾಗ ಅವರು ಝೋನಲ್ ರಿಟರ್ನಿಂಗ್ ಆಫೀಸರ್ ಅವ್ರು ಬೆಂಗ್ ಬೆಂಗಳೂರಿನ ಐದು ಜಿಲ್ಲೆಗಳು ಮತ್ತೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಅವರು ಚುನಾವಣಾ ಉಸ್ತುವಾರಿ ವಹಿಸಿಕೊಂಡು ನಮ್ಮ ಜಿಲ್ಲಾ ಕಾಂಗ್ರೆಸ್ ಆ, ಕಚೇರಿಗೆ ಭೇಟಿ ನೀಡಿ ನಮ್ಮ ಯೂತ್ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಅವ್ರದ್ದೇನೇ ಸಮಸ್ಯೆ ಇರ್- ಇರ್ಲಿ, ನಾನು ಫೋನ್ ಮುಖಾಂತರ ನನಗೊಂದು ಮೆಸೇಜ್ ಹಾಕಿ ಒಂದು ಫೋನ್ ಹಾಕಿ ನಾನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಆ ದೆಸೆಯಲ್ಲಿ ಇವತ್ತು ಇವತ್ತು ಚಾಲನೆ ಕೊಟ್ಟಿದ್ದಾರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು. ನಿನ್ನೆ ನಮ್ಮ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಏನೋ ಜಿಲ್ಲೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ರಿಸರ್ವೇಶನ್ ಇರಲ್ಲ, ಅದರಲ್ಲಿ ಕೇವಲ ಐದು ಜಿಲ್ಲೆಗಳಲ್ಲಿ ರಿಸರ್ವೇಶನ್ ಇರ್ತದೆ. ಅಂದ್ರೆ ಎಸ್ ಸಿ ಎಸ್ ಟಿಗೆ ರಿಸರ್ವ್ ಮೀಸಲಾಗಿ ಇಟ್ಟಿದ್ದಾರೆ. ಅದು ಬೆಂಗಳೂರು ಸೆಂಟ್ರಲ್ಲು, ಬಾಗಲಕೋಟೆ, ಗದಗು, ಮಂಡ್ಯ, ಆ, ಮತ್ತೆ ಬೆಳಗಾವಿ, ಇಷ್ಟು ಜಿಲ್ಲೆ, ಕೊಪ್ಪಳ, ಇಷ್ಟು ಜಿಲ್ಲೆಗಳನ್ನ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿ, ರಿಸರ್ವ್ ಡಿಸ್ಟ್ರಿಕ್ಟ್ ಆಗಿ ಮಾಡಿದ್ದಾರೆ. ಉಳಿದ ಎಲ್ಲಾ ಜಿಲ್ಲೆಗಳು ಓಪನ್ ಆಗಿದ್ದಾವೆ. ಅಂದ್ರೆ ಜನರಲ್ ಯಾರು ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು. ಯಾವುದೇ ಅಸೆಂಬ್ಲಿನಲ್ಲಿ ರಿಸರ್ವೇಶನ್ ಕೊಟ್ಟಿಲ್ಲ, ಯಾವುದು ಬ್ಲಾಕ್ ಮಟ್ಟದಲ್ಲಿ ರಿಸರ್ವೇಶನ್ ಕೊಟ್ಟಿಲ್ಲ. ಇದರಲ್ಲಿ ಒ ಬಿ ಸಿ ಅವ್ರಿಗೂ ಕೂಡ ಅವಕಾಶ ಇದೆ, ಎಸ್ ಸಿ ಎಸ್ ಎಸ್ ಸಿಗೆ ಅವಕಾಶ ಇದೆ, ಎಸ್ ಟಿಗೆ ಅವಕಾಶ ಇದೆ, ಮೈನಾರಿಟಿ ಅವ್ರಿಗೆ ಅವಕಾಶ ಇದೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್, ರಾಜಕೀಯದಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಕೂಡ ಒಂದು ಪೋಸ್ಟ್ ಅನ್ನ ರಿಸರ್ವ್ ಮಾಡಿಟ್ಟಿದ್ದಾರೆ ನಮ್ಮ ರಾಹುಲ್ ಗಾಂಧಿ ಅವರು. ಅದಕ್ಕಾಗಿ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ನ ಯಾರ್ಯಾರು ನಾಯಕರಾಗಿ ಆಗ್ಬೇಕು ಅಂತ ಫ್ಯೂಚರ್ ನಲ್ಲಿ ಅನ್ಕೊಂಡಿದ್ದಾರೆ, ಭವಿಷ್ಯದ ನಾಯಕತ್ವ ಏನು ವಹಿಸ್ಕೊಳ್ಬೇಕಂತ ಇದ್ದಾರೆ, ಅವರೆಲ್ಲ ಇದರಲ್ಲಿ ಬಂದ್ರೆ ಯೂತ್ ಕಾಂಗ್ರೆಸ್ ನಲ್ಲಿ ಇವತ್ತು ಏನ್ ಸದಸ್ಯತ್ವ ಪಡೆದ ತಕ್ಷಣ ನಾಯಕತ್ವ ಬಂದ್ಬಿಡುತ್ತೆ ಇದರಲ್ಲಿ. ಯಾಕಂತ ಹೇಳಿದ್ರೆ ಪ- ಸದಸ್ಯತ್ವ ಪ- ಪಡ್ಕೊಂಡು ಅಸ ಅಸೆಂಬ್ಲಿಗೆ ಮತ್ತೆ ಡಿಸ್ಟಿಕ್ಗೆ ಹಂಗೆ ಕಂಟೆಸ್ಟ್ ಮಾಡ್ಬೋದು. ಅದಕ್ಕಾಗಿ ಒಳ್ಳೆ ಅವಕಾಶ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಯುವಕರು ನಮ್ಮ ಏನ್ ಪಕ್ಷದ ಸಿದ್ಧಾಂತಗಳನ್ನ ನಂಬಿದ್ದಾರೆ ಅಂತವ್ರು ಮಾತ್ರ. ಬೇಜೆ ಬಿಜೆಪಿ, ಜೆ ಡಿ ಎಸ್, ಬೇರೆ ಪಾರ್ಟಿಯರಿಗೆ ಇಲ್ಲ ಅವಕಾಶ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಅವ್ರು ಒಪ್ಪಿರ್ಬೇಕು. ನಮ್ಮ ಪಕ್ಷದ ಅವರು ಸದಸ್ಯರಾಗ್ಬೇಕಂದ್ರೆ ಯಾವುದೇ ರೀತಿಯ ಆ ಪ- ಬೇರೆ ಪಕ್ಷದ ಬೇರೆ ಒಂದು ಸದಸ್ಯತ್ವವನ್ನ ಪಡೆದಿರಬಾರ್ದು. ಮುಖ್ಯವಾಗಿ
ಬೇರೆ ಪಕ್ಷ ಹೆಂಗೆ ಗುರುತಿಸ್ತೀರಾ ನೀವು?
ಹೆಂಗೆ ಗುರ್ತಿಸ್ತೇ ಅಂದ್ರೆ, ಅವ್ರು ಬೇರೆ ಇವಾಗ ಎಕ್ಸಾಂಪಲ್ ಯಾರೋ ಹಾಕಿರ್ತಾರೆ, ಸಾದಿಕ್ ಅದನ್ನ ಅಬ್ಜೆಕ್ಷನ್ ಮಾಡಕ್ ಅವಕಾಶ ಇರುತ್ತೆ. ಇವ್ರು ಅಬ್ಜೆಕ್ಷನ್ ಮಾಡಿದ್ರೆ ಅವ್ರಿಗೆ ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ.
ಮತ್ತೆ voter I D
election nomination ಎರಡನೇ ತಾರೀಕುವರೆಗೂ ಇದೆ. ನೆಕ್ಸ್ಟ್ ಮಂತ್ ಎರಡನೇ ತಾರೀಕುವರೆಗೂ ಇದೆ. ಅದ್ರಾದ್ಮೇಲೆ ಒಂದ್ ತಿಂಗಳ ಕಾಲ ಅವಕಾಶ ಮಾಡ್ಕೊಡ್ತಾರೆ ಮೆಂಬರ್ಶಿಪ್ಗೆ. ಹದಿನಾರನೇ ತಾರೀಕಿನಿಂದ ಒಂದ್ ತಿಂಗಳು ಕಾಲಾವಕಾಶ ಮಾಡ್ಕೊಡ್ತಾರೆ. ಏನೋ ಟೆಕ್ನಿಕಲ್ ಎರರ್, ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಇನ್ನ ಎಕ್ಸ್ಟೆಂಡ್ ಮಾಡ್ತಾರೆ.
voter I D ಕೆಲವ್ರದ್ದು ಇರ್ತದೆ.
ವೋಟರ್ I D voter list ನಲ್ಲಿ ಇಲ್ಲ ಅಂದ್ರೆ ಅವ್ರಿಗೆ ವೋಟಿಂಗ್ ಪವರೇ ಇಲ್ಲ, ಅಷ್ಟೇ.